ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲರಿಗೂ ನನ್ನ ಆತ್ಮೀಯ ನಮನಗಳು. ಇಪ್ಪತ್ತು ಇಪ್ಪತ್ತ್ಮೂರನೇ ಸಾಲಿನ ಕ್ರೈಸ್ತ ಜಯಂತಿಯ ಆಚರಣೆಯ ಸಂಭ್ರಮದಲ್ಲಿ ನಾವಿದ್ದೇವೆ. ಇಡೀ ಜಗತ್ತು, ಅದರಲ್ಲಿ ವಿಶೇಷವಾಗಿ ಕ್ರೈಸ್ತ ಸಮುದಾಯ ಈ ಆಚರಣೆಯನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸಮಸ್ತ ಜನತೆಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತುಂಬು ಹೃದಯದಿಂದ ಕೋರುತ್ತಾ ಇದ್ದೇನೆ. ಕ್ರೈಸ್ತ ಜಯಂತಿಯ ಸಂದರ್ಭದಲ್ಲಿ ದೇವದೂತರಿಂದ ಈ ಲೋಕಕ್ಕೆ ಕೊಡಲ್ಪಟ್ಟ ಸಂದೇಶ, ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ದೇವರೊಲಿದ ಮಾನವನಿಗೆ ಶಾಂತಿ ಸಮಾಧಾನ. ಆತ್ಮೀಯ ಬಂಧು ಭಗಿನಿಯರೇ, ಪ್ರತಿಯೊಂದು ಕ್ರೈಸ್ತ ಜಯಂತಿಯ ಸಂದರ್ಭದಲ್ಲಿ ಈ ಸಂದೇಶ ಪುನಃ ಪುನಃ ನಮ್ಮ ಮನಸ್ಸಿಗೆ ನಾವು ಕೇಳುವಂತೆ ನಮಗೆ ಕೊಡಲಾಗುವುದು. ಈ ಸಂದೇಶವನ್ನು ಮೈಗೂಡಿಸಿ ಬಾಳುವುದೇ ನಮ್ಮ ಕರ್ತವ್ಯ. ನಮ್ಮ ಈ ಲೌಕಿಕ ಬದುಕಿನ ಕಟ್ಟಕಡೆಯ ಗುರಿ ದೇವರಿಗೆ ಮಹಿಮೆಯನ್ನು ಸಲ್ಲಿಸುವಂಥದ್ದು. ಅದೇ ರೀತಿ ದೇವರೊಲಿದ ಮಾನವರಾಗಿ ಬಾಳುವುದು. ಎರಡು ಸಾವಿರದ ಇಪ್ಪತ್ತ ಮೂರನೆಯ ಕ್ರಿಸ್ಮಸ್ ಆಚರಣೆಯ ಸಂದರ್ಭದಲ್ಲಿ ನಾವು ಪ್ರತ್ಯೇಕವಾಗಿ ಈ ಸಂದೇಶವನ್ನು ಮೈಗೂಡಿಸುವಾಗ ನಮ್ಮಲ್ಲಿ ಇರಬೇಕಾದ ಒಂದು ಮಹತ್ವದ ಸಂಗತಿ ಏನೆಂದರೆ, ತನ್ನನ್ನು ತಾನೇ ಬರಿದು ಮಾಡಿ ಯಾವುದೇ ಷರತ್ತುಗಳಿಲ್ಲದೆ ಬೇದಲಹೇಮಿನ ಗೋದಲಿಯಲ್ಲಿ ನಮಗಾಗಿ ಹುಟ್ಟಿ ನಮ್ಮೊಡನೆ ಇರುವ ದೇವರ ದರ್ಶನ ನಮಗೆ ಆಗಬೇಕು. ಈ ದರ್ಶನವನ್ನು ಪಡೆಯಲು ದೇವರು ನಮಗೆ ಕೊಟ್ಟಿರುವಂಥ ಒಂದು ಷರತ್ತು, ಅದು ಅಷ್ಟು ಸುಲಭದ ಸಂಗತಿ ಅಲ್ಲ, ಆದರೆ ಮನಸ್ಸು ಮಾಡಿದರೆ ಬಹಳ ಸಣ್ಣ ಸಂಗತಿ. ಗೋದಲಿಯಲ್ಲಿರುವ ಯೇಸುವಿನ ದೇವ ಸಾನ್ನಿಧ್ಯದ ಆ ದರ್ಶನವನ್ನು ಪಡೆಯಲು ತಲೆಬಾಗಿ ಅದರೊಳಗೆ ನಾವು ನೋಡಬೇಕು, ಆ ದರ್ಶನವನ್ನು ಪಡೆಯಬೇಕು. ಈ ತಲೆಬಾಗುವಂಥ ಕೆಲಸ ಪ್ರತಿಯೊಬ್ಬರಿಂದಲೂ ಆಗಬೇಕು. ತಲೆಬಾಗುವುದು ಅಂದರೆ ನಮ್ಮ ಸ್ವಾರ್ಥವನ್ನು ಮರೆಯುವುದು, ದುರಹಂಕಾರವನ್ನು ದೂರವಿಟ್ಟು ನಮ್ರತೆಯಿಂದ ಇತರರನ್ನೇ ಬಾಳುವಂಥದ್ದು. ಈ ಉನ್ನತವಾದ ಮಾನವೀಯ ಗುಣ ಈ ಕ್ರಿಸ್ಮಸ್ ಆಚರಣೆಯ ಸಂದರ್ಭದಲ್ಲಿ ಎಲ್ಲರಲ್ಲೂ ಬೆಳಗಲಿ ಎಂದು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮ್ಮ ಮುಂದೆ ಬರುವಂಥ ಎಲ್ಲ ಸದ ಅವಕಾಶಗಳಿಗೂ ಈ ರೀತಿಯ ಬದುಕಿನ ಒಂದು ಚಿತ್ರವನ್ನು ಕೊಡಲು ನಮಗೆ ಸಾಧ್ಯವಾದರೆ ಈ ವರ್ಷದ ಕ್ರಿಸ್ಮಸ್ ಆಚರಣೆಯು ನೈಜವಾದ ರೀತಿಯಲ್ಲಿ ಆಚರಣೆ ಮಾಡಲು ನಮಗೆ ಸಾಧ್ಯ. ಮಗದೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಕ್ರೈಸ್ತ ಯೇಸು ನಿಮ್ಮನ್ನು ಅನುಗ್ರಹಿಸಲಿ.